Pratidina Devara Vakya.
1 ಸಮುವೇಲನು 16ನೇ ಅಧ್ಯಾಯ 12 ಹಾಗೂ 13ನೆಯ ವಾಕ್ಯಗಳು. ಯೆಹೋವನು ಸಮುವೇಲನಿಗೆ, ಎದ್ದು ಇವನನ್ನು ಅಭಿಷೇಕಿಸು, ನಾನು ಆರಿಸಿಕೊಂಡವನು ಇವನೇ ಎಂದು ಆಜ್ಞಾಪಿಸಲು ಸಮುವೇಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು ಅವನನ್ನು ಅವನ ಸಹೋದರರ ಮಧ್ಯದಲ್ಲೇ ಅಭಿಷೇಕಿಸಿದನು. ಈ ವಾಕ್ಯದಲ್ಲಿ ದೇವರು ದಾವೀದನನ್ನು ಅರಸನನ್ನಾಗಿ ಅಭಿಷೇಕಿಸುವಂತ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ದೇವರು ಸೌಲನಿಗೆ ಬದಲಾಗಿ ಮತ್ತೊಬ್ಬನನ್ನು ಆರಿಸಿಕೊಂಡಿದ್ದೇನೆ, ಅವನನ್ನು ಅಭಿಷೇಕಿಸುವಂತೆ ಇಷಯನ ಮನೆಗೆ ಹೋಗೆಂಬುದಾಗಿ ಸಮುವೇಲನಿಗೆ ಹೇಳಿ ಕಳುಹಿಸಿದರು. ಆದರೆ ಯಾರು, ಅವನ ಹೆಸರೇನು ಎಂಬುದಾಗಿ ದೇವರು ತಿಳಿಸಲಿಲ್ಲ. ಈ ರೀತಿಯಾಗಿ ಆತನು ತಿಳಿಸದೆ ಹೋದದ್ದರಿಂದ ಮನುಷ್ಯರು ಯಾವ ರೀತಿಯಾಗಿ ಆಲೋಚನೆ ಮಾಡುತ್ತಾರೆಂಬುದಾಗಿ ಈ ಭಾಗಗಳಲ್ಲಿ ನಾವು ಸ್ಪಷ್ಟವಾಗಿ ನೋಡಬಹುದು. ಹೋದಂಥ ಸಮಯದಲ್ಲಿ ಇಷಯನು ತನ್ನ ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ಸಮುವೇಲನ ಮುಂದೆ ಹಾದು ಹೋಗುವಂತೆ ಮಾಡುತ್ತಾ ಇದ್ದಾನೆ. ಎಲಿಯಾಬನನ್ನು ನೋಡಿದ ಕೂಡಲೇ ಸಮುವೇಲನು ಕೂಡ ದೇವರು ಆರಿಸಿಕೊಂಡವನು ಇವನೇ ಎಂಬುದಾಗಿ ಆಲೋಚಿಸುತ್ತಾ ಇದ್ದಾನೆ. ಆದರೆ ದೇವರು ತಕ್ಷಣವೇ ನಾನು ಅವನನ್ನು ಆರಿಸಿಕೊಂಡಿಲ್ಲ, ತಿರಸ್ಕರಿಸಿದ್ದೇನೆ, ನಾನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡುವವನಲ್ಲ, ಹೃದಯವನ್ನೇ ನೋಡುವವನಾಗಿದ್ದೇನೆಂಬುದಾಗಿ ತಿಳಿಸಿದರು. ನಂತರ ಇಷಯನು ತನ್ನ ಬೇರೆ ಮಕ್ಕಳನ್ನು ಕೂಡ ಸಮುವೇಲನ ಮುಂದೆ ಹಾದು ಹೋಗುವಂತೆ ಮಾಡಿದನು. ಎಲ್ಲರನ್ನೂ ಕೂಡ ದೇವರು ತಳ್ಳಿಬಿಟ್ಟದ್ದಾಗಿಯೇ ತಿಳಿಸುತ್ತಾ ಇದ್ದಾರೆ. ಕೊನೆಗೆ ನೋಡುವಾಗ ಅಲ್ಲಿ ಮಕ್ಕಳೇ ಕಾಣುತ್ತಾ ಇಲ್ಲ. ಆಗ ಸಮುವೇಲನು ಇಷಯನಿಗೆ, ನಿನ್ನ ಮಕ್ಕಳು ಇಷ್ಟೇ ಮಂದಿ ಎಂಬುದಾಗಿ ಕೇಳುವಾಗ ಇವರೆಲ್ಲರಿಗಿಂತ ಚಿಕ್ಕವನೊಬ್ಬನು ಕುರಿ ಮೇಯಿಸುತ್ತಾ ಇದ್ದಾನೆಂಬುದಾಗಿ ಹೇಳಿ ನಂತರ ಸಮುವೇಲನು ಅವನು ಬರುವವರೆಗೂ ಕೂಡ ನಾವು ಊಟ ಮಾಡಬಾರದೆಂಬುದಾಗಿ ಹೇಳಿ ಅವನು ಬಂದ ನಂತರ ದೇವರು ಕೂಡಲೇ ಸಮುವೇಲನಿಗೆ, ಎದ್ದು ಇವನನ್ನು ಅಭಿಷೇಕಿಸು, ನಾನು ಆರಿಸಿಕೊಂಡವನು ಇವನೇ ಎಂಬುದಾಗಿ ಆಜ್ಞಾಪಿಸಲು ಸೌಲನು ಎಣ್ಣೆಯ ಕೊಂಬನ್ನು ತೆಗೆದುಕೊಂಡು ಅವನನ್ನು ಅವನ ಸಹೋದರರ ಮಧ್ಯದಲ್ಲೇ ಅಭಿಷೇಕಿಸಿದನು. ಇಲ್ಲಿ ನೋಡುವಂತ ಸಮಯದಲ್ಲಿ ಮನುಷ್ಯರಿಗೆ ದೇವರು ಆರಿಸಿಕೊಂಡಿರುವಂಥದ್ದು ಯಾರು, ಅಭಿಷೇಕಿಸುವುದಕ್ಕಾಗಿ ದೇವರು ಯಾರನ್ನು ನೇಮಿಸಿದ್ದಾರೆಂಬುದಾಗಿ ಕಂಡುಕೊಳ್ಳುವುದು ಎಷ್ಟು ಕಷ್ಟವಾಗಿದೆ. ಅಭಿಷಕ್ತನಾಗಿದ್ದಂಥ ಸಮುವೇಲನಿಗೂ ಕೂಡ ಇದು ಬಹಳ ಕಷ್ಟದ ಕಾರ್ಯವಾಗಿತ್ತು. ಅಷ್ಟು ಮಾತ್ರವಲ್ಲ, ಮನೆಯವರು, ಕುಟುಂಬಸ್ಥರು, ಸ್ವಂತ ತಂದೆಯೇ ಒಬ್ಬ ಮಗನನ್ನ ಮರೆತು ಬಿಟ್ಟು ಅವನು ಅಭಿಷೇಕಕ್ಕೆ ಅಯೋಗ್ಯನು, ಅರ್ಹತೆ ಇಲ್ಲದವನೆಂಬುದಾಗಿ ಅವನನ್ನ ಕರೆಸಿಯೇ ಇಲ್ಲ. ಇಷ್ಟರ ಮಟ್ಟಿಗೆ ಮನುಷ್ಯರ ಆಲೋಚನೆಗಳು ತಡೆಯಾಗಿ ಇದ್ದರೂ ಕೂಡ ದೇವರು ಯಾರನ್ನ ಕರೆಯಬೇಕು ಅವನನ್ನ ಕರೆಸಿ, ಅವನನ್ನ ಅಭಿಷೇಕಿಸಿ, ಅವನನ್ನ ತನ್ನ ಕರಗಳನ್ನ ಹಿಡಿದು ಮುನ್ನಡೆಸುತ್ತಾ ಅವನ ಅಧಿಕಾರವನ್ನ ಸ್ಥಾಪಿಸಿ ಅವನ ಸಿಂಹಾಸನವನ್ನ ಯುಗ ಯುಗಾಂತರಗಳಲ್ಲಿಯೂ ಕೂಡ ನೆಲೆಗೊಳಿಸಿದರು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಅನೇಕ ಮನುಷ್ಯರು ನಿಮ್ಮನ್ನು ಹುಡುಕುವುದರಲ್ಲಿ, ನಿಮಗೆ ಆದ್ಯತೆ ಕೊಡುವುದರಲ್ಲಿ ತಪ್ಪಿರಬಹುದು, ನಿಮ್ಮನ್ನು ಅಸಡ್ಡೆ ಮಾಡಿರಬಹುದು, ನಿಮ್ಮನ್ನು ಕರೆಯದೆ ಅವಮಾನ ಮಾಡಿರಬಹುದು. ಮನೆಯಲ್ಲಿ ಕೂಡ ಹೊರಗೆ ಕೂಡ ಅನೇಕರ ಮಧ್ಯದಲ್ಲಿ ನೀವು ಆ ತಿರಸ್ಕಾರಗಳನ್ನು ಅನುಭವಿಸಿದ್ದರೂ ಕೂಡ ಭಯಪಡಬೇಡಿ. ದೇವರು ನಿಮ್ಮನ್ನು ಆರಿಸಿಕೊಂಡ ಮೇಲೆ ಆತ ನಿಮ್ಮನ್ನು ಕರೆ ಕಳುಹಿಸುತ್ತಾನೆ. ಆತನು ಕರೆ ಕಳುಹಿಸುವವರೆಗೂ ಕೂಡ ಕೆಲವೊಬ್ಬರಿಗೆ ಊಟ ಕೂಡ ಸಿಗುವುದಿಲ್ಲ. ಆತ ನಿಮ್ಮನ್ನ ಕರೆಸಿ, ನಿಮ್ಮನ್ನು ಅಭಿಷೇಕಿಸಿ, ನಿಮ್ಮಲ್ಲಿ ಮಾಡಬೇಕಂತ ಕಾರ್ಯಗಳನ್ನು ಪರಿಪೂರ್ಣಗೊಳಿಸಿ ತನ್ನ ನಾಮದ ಮಹಿಮೆಯನ್ನ ತೋರ್ಪಡಿಸಿದ ಹೊರತು ಆತನು ಸುಮ್ಮನಾಗುವಂತ ದೇವರಲ್ಲ. ಕಾರಣ, ನಿಮ್ಮ ವಿಷಯವಾಗಿ ಆಲೋಚನೆ ಮಾಡಿ ಕಾರ್ಯಗಳನ್ನು ನೆರವೇರಿಸಬೇಕೆಂಬುದಾಗಿ ತೀರ್ಮಾನಿಸಿರುವ ಆತನು ಸರ್ವಶಕ್ತನಾಗಿರುವಂಥ ದೇವರು. ಆತನು ಅಂದುಕೊಂಡ ಮೇಲೆ ನೆರವೇರಿಯೇ ನೆರವೇರುತ್ತದೆ. ಆತನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ಅದನ್ನು ತಡೆ ಮಾಡುವುದಕ್ಕೆ ಯಾವ ಶಕ್ತಿಯೂ ಕೂಡ ಇಲ್ಲ. ಆದ್ದರಿಂದ ನಿಮ್ಮನ್ನು ಆರಿಸಿಕೊಂಡಿರುವಂಥ ದೇವರು, ನಿಮ್ಮನ್ನು ಅಭಿಷೇಕಿಸಿರುವಂಥ ದೇವರು, ನಿಮ್ಮಲ್ಲಿ ಉದ್ದೇಶಗಳನ್ನು ಇಟ್ಟಿರುವಂಥ ದೇವರು ಖಂಡಿತವಾಗಿ ಸಕಲ ತಡೆಗಳನ್ನು ನೀಗಿಸಿ ನಿಮ್ಮನ್ನು ಜಯದಲ್ಲಿ ಮುನ್ನಡೆಸುತ್ತಾರೆ, ತನ್ನ ಆಲೋಚನೆಗಳನ್ನು ನೆರವೇರಿಸುತ್ತಾರೆ ಎಂಬುದನ್ನು ಅರಿತು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಮನುಷ್ಯರು ನೀನು ಆರಿಸಿಕೊಂಡಂಥ ಒಬ್ಬ ವ್ಯಕ್ತಿಯನ್ನ ಕಂಡುಕೊಳ್ಳುವುದಕ್ಕೆ ಬಹಳಷ್ಟು ಕಷ್ಟಪಟ್ಟರು. ಕೆಲವರಪ್ಪ ತಿರಸ್ಕರಿಸಿಯೇ ಬಿಟ್ಟಿದ್ದರು, ಕೆಲವರಪ್ಪ ಅವನನ್ನು ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ಆದರೆ ಅಪ್ಪ, ನೀನಾದರೂ ನೀನು ಆರಿಸಿಕೊಂಡವನನ್ನ ಕರೆ ಕಳುಹಿಸಿ, ಅವನನ್ನು ಅಭಿಷೇಕಿಸಿ, ಅವನನ್ನು ಕರೆ ಹಿಡಿದು ಮುನ್ನಡೆಸಿ ಸಿಂಹಾಸನದಲ್ಲಿ ಕೂರಿಸಿ ಅಧಿಕಾರವನ್ನು ಕೊಟ್ಟು ಆ ಸಿಂಹಾಸನವನ್ನು ಯುಗ ಯುಗಾಂತರಗಳಲ್ಲೂ ನೆಲೆಗೊಳ್ಳುವಂತೆ ಕಾರ್ಯಗಳನ್ನು ಮಾಡಿದ ದೇವರೇ, ನಮ್ಮ ಜೀವಿತಗಳಲ್ಲಿ ಕೂಡ ನೀನು ನಂಬಿಗಸ್ತನೇ ಆಗಿದ್ದೀಯಾ, ನೀನು ಆಲೋಚಿಸಿದ್ದನ್ನು ನೆರವೇರಿಸುವವನೇ ಆಗಿದ್ದೀಯಾ. ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನೀನಿಟ್ಟಿರುವಂಥ ಉದ್ದೇಶಗಳು, ನೀನು ಆಗ್ರಹಿಸಿರುವಂಥ ಕಾರ್ಯಗಳು ನೆರವೇರಲಿ ಕರ್ತನೆ. ಮನುಷ್ಯರ ನಿಂದೆಗಳನ್ನು, ತಿರಸ್ಕಾರಗಳನ್ನು, ಮನುಷ್ಯರೆಲ್ಲ ಕುಯುಕ್ತಿಗಳನ್ನು, ಅವರ ವಕ್ರ ಯೋಚನೆಗಳನ್ನು ತೊಲಗಿಸಿ ನೀನು ಕರ್ತನೆ ಜಯದಲ್ಲಿ ನಿನ್ನ ಮಕ್ಕಳನ್ನು ಮುನ್ನಡೆಸುವಂತೆ ಕರ ಹಿಡಿಯಬೇಕಾಗಿ ಬೇಡುತ್ತಾ ಇದ್ದಾನೆ. ನಿನ್ನ ಅಭಿಷೇಕವು ಘನಪಡಿಸಲಿ ಕರ್ತನೆ. ಮಹತ್ಕಾರ್ಯಗಳನ್ನು ಮಾಡು, ಸ್ಥಿರಪಡಿಸು, ನೆಲೆಗೊಳಿಸು. ನಿನ್ನ ಮಕ್ಕಳನ್ನು ವಿಶೇಷವಾಗಿ ಸಂಪೂರ್ಣವಾಗಿ ಆಶೀರ್ವದಿಸಿ ಘನಪಡಿಸಿ ಅಪ್ಪ ಮಾನಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.